ಕೋಲ್ಕತ್ತಾದಲ್ಲಿ ನಡೆದ ದುರಂತ ನಿಮಗೆ ಗೊತ್ತೇ ಇದೆ. ಆದರೆ ಅಂಥದ್ದೇ ಒಂದು ದೊಡ್ಡ ಕೃತ್ಯ ಬೆಂಗಳೂರಿನಲ್ಲಿ ಕೂಡ ಆಗಿದೆ. ನಿಮಗೆಲ್ಲರಿಗೂ ಗೊತ್ತು ಬೆಂಗಳೂರು ಅಂದ್ರೆ ಎಷ್ಟು ಸೇಫ್ ಅಂತ. ಇದರ ನಡುವೆಯೂ ಈ ಕೃತ್ಯ ಎಸಗಿದ್ದಾರೆ. ಅದು ಏನಂದ್ರೆ, ಒಬ್ಬ ಹೆಣ್ಣು ಮಗಳು ರಾತ್ರಿ ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುವಾಗ ತನ್ನ ಬೈಕ್ ಮತ್ತೆ ಬೇರೊಂದು ಕಾರಿಗೆ ಸಣ್ಣ ಅಪಘಾತ ಆಗಿ ಇಬ್ಬರು ಜಗಳ ಆಡಿಕೊಂಡು ಹೊರಟಿದ್ದಾರೆ. ಆದರೆ ಹೆಣ್ಣು ಮಗಳ ಸ್ಕೂಟರ್ ಆಕ್ಸಿಡೆಂಟ್ ಆಗಿದ್ದರಿಂದ ಅವಳು ಬೇರೆ ಬೈಕ್ ಅನ್ನು ನಿಲ್ಲಿಸಿ ಡ್ರಾಪ್ ಕೇಳಿದ್ದಾಳೆ. ಆವಾಗ ಸಮಯ ಸುಮಾರು 2 ಆಗಿದ್ದು, ಆವಾಗ ಅಲ್ಲಿಂದ ಅವಳನ್ನು ಹತ್ತಿಸಿಕೊಂಡು ಹೋರಾಟ ಕಾಮುಕ ಅವಳನ್ನು ಒಂದು ಶೆಡ್ಗೆ ಕರೆದುಕೊಂಡು ಹೋಗಿದ್ದಾನೆ. ಆ ಹುಡುಗಿಗೆ ರಾತ್ರಿಯಾಗಿದ್ದರಿಂದ ದಾರಿ ಗೊತ್ತಾಗದೆ ಸುಮ್ಮನೆ ಕುಳಿತಿದ್ದಾಳೆ. ಅವಳು ಶೆಡ್ ಅನ್ನು ನೋಡಿ ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದು ಕೇಳಿದಾಗ ಅವನು ತಕ್ಷಣ ಅವಳ ಮೇಲೆ ಎರಗಿ ಮಾನಭಂಗ ಮಾಡು ಪ್ರಯತ್ನ ಮಾಡಿದ್ದಾನೆ. ತಕ್ಷಣ ಆ ಹುಡುಗಿ ತನ್ನ ಮೊಬೈಲ್ ತೆಗೆದುಕೊಂಡು ತುರ್ತು ಸಂಖ್ಯೆಗೆ ಮತ್ತು ಸ್ನೇಹಿತರಿಗೆ ಕರೆ ಮಾಡಿದಾಳೆ. ನಂತರ ಅಲ್ಲಿಗೆ ಸ್ನೇಹಿತರು ಬಂದು ನೋಡುವಷ್ಟರಲ್ಲಿ ಆ ಕಾಮುಕ ಅಲ್ಲಿಂದ ಪರಾರಿಯಾಗಿದ್ದಾನೆ. ನೊಂದ ಆ ಹೆಣ್ಣು ಮಗುವನ್ನು ಆಸ್ಪತ್ರೆಗೆ ಸೇರಿಸಿ ಪ್ರಕರಣ ದಾಖಲಿಸಲಾಗಿದೆ.